ಸರ್, ನಿಮ್ಮ ಲೈಫಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಅತ್ಯಾಪ್ತರು ಇರ್ಬೋದು, ಯಾರ ಬಗ್ಗೆ ಏನು ಮಾತಾಡಿದ್ರು ನೀವು ಸಹಿಸ್ಕೊಳೋದಿಲ್ಲ, ಖಂಡಿತವಾಗ್ಲೂ ಧ್ವನಿ ಎತ್ತುತ್ತೀರಾ. ಬಟ್ ರೀಸೆಂಟ್ ಆಗಿರೋ ಒಂದು ಡೆವಲಪ್ಮೆಂಟಲ್ಲಿ DKಶಿ ಅವ್ರ ಬಗ್ಗೆ ಮಾತಾಡಿರುವಂಥದ್ದು, ಅವರು ಕೂಡ DK Shivakumar ಅವ್ರ ಬಗ್ಗೆ ಮಾತನಾಡಿರುವಂಥದ್ದು,
ಯಾರ ಬಗ್ಗೆ? ಯಾರು?
ಕನಕಪುರ ಶ್ರೀನಿವಾಸ್ ಅವರು,
ನೀವು ನನಗೆ ಯಾಕೆ ಕೇಳ್ತಾ ಇದ್ದೀರ ಅದು?
ಅವರು ನಿಮ್ಮ ಅತ್ಯಾಪ್ತರ ಜೊತೆಗೆ ಚಿತ್ರೋದ್ಯಮದ ಬಗ್ಗೆನೂ ಒಂದು.
ಇಲ್ಲ ಇಲ್ಲ ಮಸಿ, ನಾನೊಂದು ಮಾತು ಹೇಳ್ತೀನಿ ಕೇಳಿ, ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಒಂದು ಸಂದರ್ಭ, ಈಗ ಫಾರ್ ಎಕ್ಸಾಂಪಲ್ ನಿಮಗೊಂದು ಲಾಡು ಕೊಟ್ಟೆ ಅನ್ಕೊಳ್ಳಿ, ಅರ್ಧ ಲಾಡು ತಿಂದಿರ್ತೀರ, ಪಕ್ಕದ ಕಡೆ ಒಂದು ಮೆಣಸಿನ್ಕಾಯಿ ಕೊಟ್ಟೆ ಅನ್ಕೊಳ್ಳಿ, ಏನ್ ಮಾಡ್ತೀರಾ? ಎರಡು ನಾನೇ ಕೊಟ್ಟಿರೋದು. ಏನ್ ಮಾಡಬೇಕು? ಇಂಥ ಸಿಹಿಯಾದ ಸಂದರ್ಭದಲ್ಲಿ ಮೆಣಸಿನ್ಕಾಯಿ ಯಾಕೀಗ?
ಅಂದ್ರೆ ಸರ್, ಈ ಹಿಂದೆ ಕೂಡ ನಿಮ್ಮ ಬಗ್ಗೆನೂ ಮಾತಾಡಿದ್ರು.
ಅಲ್ಲ, ಒಂದು ಮಾತು ಹೇಳ್ತೀನಿ ಕೇಳಿ, ಬೇಡಮ್ಮ, ಇದು ಒಂದು ಸಂದರ್ಭಕ್ಕೆ ಕರೆದಿದ್ದೀನಿ. ನಿಮ್ಮ ಕ್ಯೂರಿಯಾಸಿಟಿನೂ ನಾವು ಹೆಂಗೆ ತಾಳ್ಮೆ 12 ವರ್ಷ ಕಾದು ಕಪ್ಪಿಗೆ, ನಿಮ್ಮ ಈ ಉತ್ತರಕ್ಕೂ ಸ್ವಲ್ಪ ಕಾಯಿರಿ. ಇನ್ನೊಂದು ವೇದಿಕೆ ಹತ್ತುತ್ತೀನಿ, ಅವತ್ತು ಮಾತಾಡೋಣ. ಇವತ್ತು ಲಾಡು ತಿನ್ನೋ ಟೈಮ್, ಮೆಣಸಿನ್ಕಾಯಿ ಅಲ್ಲ.
Sure sir.
Okay, ಇದು 30 ವರ್ಷದ ಅನುಭವದ ಮಾತು.
Yes, will consider sir. Sir, ನಿಮ್ಮ ಲೈಫಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಅತ್ಯಾಪ್ತರು ಇರ್ಬೋದು, ಯಾರ ಬಗ್ಗೆ ಏನು ಮಾತಾಡಿದ್ರು ನೀವು ಸಹಿಸ್ಕೊಳೋದಿಲ್ಲ, ಖಂಡಿತವಾಗ್ಲೂ ಧ್ವನಿ ಎತ್ತುತ್ತೀರಾ. ಬಟ್ ರೀಸೆಂಟ್ ಆಗಿರೋ ಒಂದು ಡೆವಲಪ್ಮೆಂಟಲ್ಲಿ DKಶಿ ಅವ್ರ ಬಗ್ಗೆ ಮಾತಾಡಿರುವಂಥದ್ದು, ಅವರು ಕೂಡ DK Shivakumar ಅವ್ರ ಬಗ್ಗೆ ಮಾತನಾಡಿರುವಂಥದ್ದು,
ಯಾರ ಬಗ್ಗೆ? ಯಾರು?
ಕನಕಪುರ ಶ್ರೀನಿವಾಸ್ ಅವರು,
ನೀವು ನನಗೆ ಯಾಕೆ ಕೇಳ್ತಾ ಇದ್ದೀರ ಅದು?
ಅವರು ನಿಮ್ಮ ಅತ್ಯಾಪ್ತರ ಜೊತೆಗೆ ಚಿತ್ರೋದ್ಯಮದ ಬಗ್ಗೆನೂ ಒಂದು.
ಇಲ್ಲ ಇಲ್ಲ ಮಸಿ, ನಾನೊಂದು ಮಾತು ಹೇಳ್ತೀನಿ ಕೇಳಿ, ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಒಂದು ಸಂದರ್ಭ, ಈಗ ಫಾರ್ ಎಕ್ಸಾಂಪಲ್ ನಿಮಗೊಂದು ಲಾಡು ಕೊಟ್ಟೆ ಅನ್ಕೊಳ್ಳಿ, ಅರ್ಧ ಲಾಡು ತಿಂದಿರ್ತೀರ, ಪಕ್ಕದ ಕಡೆ ಒಂದು ಮೆಣಸಿನ್ಕಾಯಿ ಕೊಟ್ಟೆ ಅನ್ಕೊಳ್ಳಿ, ಏನ್ ಮಾಡ್ತೀರಾ? ಎರಡು ನಾನೇ ಕೊಟ್ಟಿರೋದು. ಏನ್ ಮಾಡಬೇಕು? ಇಂಥ ಸಿಹಿಯಾದ ಸಂದರ್ಭದಲ್ಲಿ ಮೆಣಸಿನ್ಕಾಯಿ ಯಾಕೀಗ?
ಅಂದ್ರೆ ಸರ್, ಈ ಹಿಂದೆ ಕೂಡ ನಿಮ್ಮ ಬಗ್ಗೆನೂ ಮಾತಾಡಿದ್ರು.
ಅಲ್ಲ, ಒಂದು ಮಾತು ಹೇಳ್ತೀನಿ ಕೇಳಿ, ಬೇಡಮ್ಮ, ಇದು ಒಂದು ಸಂದರ್ಭಕ್ಕೆ ಕರೆದಿದ್ದೀನಿ. ನಿಮ್ಮ ಕ್ಯೂರಿಯಾಸಿಟಿನೂ ನಾವು ಹೆಂಗೆ ತಾಳ್ಮೆ 12 ವರ್ಷ ಕಾದು ಕಪ್ಪಿಗೆ, ನಿಮ್ಮ ಈ ಉತ್ತರಕ್ಕೂ ಸ್ವಲ್ಪ ಕಾಯಿರಿ. ಇನ್ನೊಂದು ವೇದಿಕೆ ಹತ್ತುತ್ತೀನಿ, ಅವತ್ತು ಮಾತಾಡೋಣ. ಇವತ್ತು ಲಾಡು ತಿನ್ನೋ ಟೈಮ್, ಮೆಣಸಿನ್ಕಾಯಿ ಅಲ್ಲ.
Sure sir.
Okay, ಇದು 30 ವರ್ಷದ ಅನುಭವದ ಮಾತು.
Yes, will consider sir.